Hi hello ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Welcome back to my YouTube channel all is well vlogger Kannada and Tulu vlog. Friends, ಇವತ್ತು ನಾನೊಂದು ಸ್ಪೆಷಲ್ ಆಗಿರೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲೇನು ನೋಡ್ತಾ ಇದ್ದೀರಾ ನೋಡಿ, ಇದು Avacado butter fruit ಅಂತೇಳಿ ಹೇಳ್ತಾರೆ. ಕನ್ನಡದಲ್ಲಿ ಇದನ್ನು ಬೆಣ್ಣೆ benne hannu ಅಂತೇಳಿ ಹೇಳ್ತಾರೆ ಅಲ್ವಾ?
ಹೌದು.
ಇದು ಇದನ್ನು ಕನ್ನಡದಲ್ಲಿ benne hannu ಅಂತೇಳಿ ಹೇಳ್ತಾರೆ. ಸೊ ಇದು ಇದನ್ನು ಯೂಸ್ ಮಾಡಿಕೊಂಡು ಇದರದ್ದು ಇವತ್ತು ನಾನು ಒಂದು ಒಳ್ಳೆ ರೆಸಿಪಿನ ಮಾಡಬೇಕಂತ ಹೇಳಿದ್ದೀನಿ. ನಮಗೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಹಾಗೆ ಲಂಚಿಗೆ ಕೂಡ ಇದು ಪ್ರಿಪೇರ್ ಮಾಡ್ಬೋದು. ಈ ಹಣ್ಣಲ್ಲಿ ತುಂಬಾ ವಿಟಮಿನ್ಸ್ ಕೂಡ ಇದೆ. ವಿಟಮಿನ್ಸ್ ಇರುವಂತಹ ಹಣ್ಣು ಇದು. ಸೊ ಇದು ತುಂಬಾ ಒಳ್ಳೆಯದು ನಮಗೆ, ಹೆಲ್ದಿ ಹೆಲ್ದಿ fruit ಅಂತಲೇ ಹೇಳ್ಬೋದು. ನಮಗೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನಿವತ್ತು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ butter fruit ಇದು ಟೋಸ್ಟ್ ಮಾಡ್ತಾ ಇದ್ದೀನಿ. ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಇದು ಇವಾಗ ತುಂಬಾ ಕಾಸ್ಟ್ಲಿ fruit ಇದು. ಇಲ್ಲಿ ಇವಾಗ ನಾನು ತಗೊಂಡಿರೋದು ಇಷ್ಟು ದೊಡ್ಡ ಫ್ರೂಟ್ಸ್ ನೋಡಿ, ಇದಕ್ಕೆ ಒನ್ ಸೆವೆಂಟಿ ರುಪೀಸ್ ಎಲ್ಲ ಕೊಟ್ಟಿರೋದು ನಾವು.
ಹೌದೌದು.
ತುಂಬಾ ಕಾಸ್ಟ್ಲಿ fruit ಇದು. ಆ ತಂದು ಒಂದು ನಾಲ್ಕೈದು ದಿವಸ ಆಯಿತು, ಬಟ್ ಇದು ಹಣ್ಣಾಗಿರಲಿಲ್ಲ. ಇವಾಗ ಸ್ವಲ್ಪ ಹಣ್ಣಾಗ್ತಾ ಬಂದಿದೆ ನೋಡಿ, ಇಲ್ಲಿ ಕಪ್ಪಾಗಿದೆ ಅಲ್ವಾ? ಸೊ ಇದು ಇವಾಗ ಹಣ್ಣಾಗ್ತಾ ಬಂದಿದೆ. ಸೊ ಅದನ್ನು ಇವಾಗ ನಾನು butter fruit ಇದು ಟೋಸ್ಟ್ ಹೇಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾದರೆ ರೆಸಿಪಿನ ಸ್ಟಾರ್ಟ್ ಮಾಡುವ. ಮೊದಲು ಈ ಬಟರ್ ಫ್ರೂಟನ್ನು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ತುಂಬ ಹಣ್ಣು ಕಾಯಿ ಇರಬಾರ್ದು, ಕಾಯಿ ಇದ್ದರೆ ಸ್ವಲ್ಪ ಕಹಿ ಬರುತ್ತೆ. ಇದು ಹಣ್ಣಾದ್ಮೇಲೆ ಕಟ್ ಮಾಡೋದು ನೋಡಿ, ಈ ಥರ ಇದೆ. ಸೊ ಇದನ್ನು ಇವಾಗ ನಾನು ಎಲ್ಲ ತೆಗೆದು ಸ್ಮ್ಯಾಶ್ ಮಾಡ್ತೀನಿ ನೋಡಿ. ಇದರಲ್ಲಿ ಇದನ್ನು ನಾನು ಸ್ಮ್ಯಾಶ್ ಮಾಡಿದೆ. ಅಂದರೆ ಇದನ್ನು ಸ್ವಲ್ಪ ನಾನು ಮಿಕ್ಸಿಯಲ್ಲಿ ಕೂಡ ಹಾಕ್ಕೊಂಡೆ. ಸೊ ನೀವು ಬೇಕಿದ್ರೆ ಹಾಗೇನೆ ಸ್ಮ್ಯಾಶ್ ಮಾಡ್ಬೋದು. ಹಾಗೆ ಅದಕ್ಕೆ ಸ್ವಲ್ಪ ನಾನು ಬೆಣ್ಣೆನ ಕೂಡ ಆ್ಯಡ್ ಮಾಡಿಕೊಂಡೆ. ಇಷ್ಟು ಸ್ಮ್ಯಾಶ್ ಮಾಡಿ ಆದಮೇಲೆ ಇದು ಒಂದು ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಆದಷ್ಟು ಸಣ್ಣಗೆ ಹೆಚ್ಕೋಬೇಕು. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆ ಟೊಮೆಟೊ ನೋಡಿ, ಇದರ ಒಳಗಡೆದು ಸೀಡ್ಸ್ ಇದೆಯಲ್ಲ, ಸೀಡ್ಸ್ ಎಲ್ಲ ಇಡಬಾರ್ದು. ಸೊ ಆ ಟೊಮೆಟೊವನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಈ ಥರ ಕಟ್ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿಟ್ಕೊಂಡಿದ್ದೆ. ಸೊ ಅದರ ರಸನ ಹಾಕ್ಕೊಳ್ತಾ ಇದ್ದೀನಿ.
ತುಂಬಾ ಹೆಲ್ತಿಯಾಗಿರೋ ಫುಡ್ ಇದು. ನೀವು ಬ್ರೆಡ್ ಸ್ಯಾಂಡ್ವಿಚ್ದು ತಗೋಬೋದು, ಸ್ವೀಟ್ ಬ್ರೆಡ್ಡು ಕೂಡ ತಗೋಬೋದು. ನಾನಿವತ್ತು ಮಿಲೆಟ್ ಬ್ರೆಡ್ ತಗೊಂಡಿದ್ದೀನಿ, ಸೊ ಅದರಲ್ಲಿ ಮಾಡ್ತಾ ಇದ್ದೀನಿ ಟೋಸ್ಟು. ಚೆನ್ನಾಗಿ ಮಿಕ್ಸ್ ಮಾಡುವ ಮೊದಲು ಸ್ವಲ್ಪ ಇದಕ್ಕೆ ಖಾರ ಬೇಕಲ್ಲ, ಖಾರ ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಪೌಡರ್ ಒಂದು ಒಂದು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಂಡೆ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೋಡಿ, ನಾನಿಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಒಂದ್ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಇದನ್ನು ಮಾಡಿಕೊಡ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾರೆ. ಖಾರ ಬೇಕಿದ್ದರೆ ನಾನು ಹೇಳಿದೆ ಅಲ್ಲ, ಪೆಪ್ಪರು ಆಗ್ಬೋದು, ಇಲ್ಲಾಂದರೆ ಮೆಣಸಿನ ಹುಡಿ ಇದೆಯಲ್ಲ ಅದನ್ನು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಆಗಿದೆ. ಇದೀಗ ರೆಡಿಯಾಗಿದೆ. ಸೊ ಟೋಸ್ಟ್ ಮಾಡೋಣ ಬನ್ನಿ. ಇವಾಗ ನಾನು ನೋಡಿ ಈ ಒಂದೊಂದೇ ಬ್ರೆಡ್ಡನ್ನು ತಗೊಳ್ತಾ ಇದ್ದೀನಿ. ನೋಡಿ, ನಾನು ಮಿಲೆಟ್ ಬ್ರೆಡ್ ಅಂತ ಹೇಳಿದೆ ಅಲ್ವಾ, ನೋಡಿ ಇದೇ ಬ್ರೆಡ್, ಈ ಥರ ಬ್ರೆಡ್ಡನ್ನು ತಗೊಂಡಿದ್ದೀನಿ. ಸೊ ಈ ಬ್ರೆಡ್ಡಿಗೆ ಇವಾಗ ಇಲ್ಲಿ ರೆಡಿ ಮಾಡಿಟ್ಟಿರುವಂತಹ ಈ ಮಿಶ್ರಣನ ಈ ಬ್ರೆಡ್ಡಿಗೆ ಹಾಕ್ಕೊಳ್ತೀನಿ. ಅದಕ್ಕಿಂತ ಮೊದಲು ವೆಜ್ ಮಯೋನೀಸನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಅದನ್ನು ಚೆನ್ನಾಗಿ ಇಲ್ಲಿ ನೋಡಿ ಈ ಥರ ಇದಕ್ಕೆ ಫುಲ್ ಬ್ಲೆಂಡ್ ಮಾಡಬೇಕು. ಫುಲ್ ಬ್ಲೆಂಡ್ ಮಾಡಿ ಈ ಮಿಶ್ರಣನ ಇದಕ್ಕೆ ಹಾಕ್ಕೋಬೇಕು. ಬೇಕಿದ್ರೆ ನಿಮಗೆ ಈ ಬ್ರೆಡ್ಡನ್ನು ಫ್ರೈ ಮಾಡಿ ತಿನ್ಬೋದು, ಇಲ್ಲಾಂದರೆ ಹಾಗೇನೆ ತಿನ್ಬೋದು. ನಾನಿವಾಗ ಇದನ್ನು ಫ್ರೈ ಮಾಡಿ ಎಲ್ಲ ತೋರಿಸ್ತೀನಿ ನಿಮಗೆ. ಹೀಗೆ ಇನ್ನೊಂದು ಬ್ರೆಡ್ಡನ್ನು ಈ ಥರ ನೋಡಿ, ಇನ್ನೊಂದು ಬ್ರೆಡ್ಡನ್ನು ಈ ಥರ ಇಟ್ಟರೆ ಆಯಿತು. ಸೊ ಒಂದೊಂದಾಗಿ ಹಾಗೇನೆ ರೆಡಿ ಮಾಡ್ಕೊಳ್ತೀನಿ.
ಇದೆಲ್ಲ ನಾನೀಗ ಇದಕ್ಕೆ ಫಿಲ್ ಮಾಡಿಟ್ಟಿದ್ದೀನಿ. ಇನ್ನು ಇದನ್ನು ಫ್ರೈ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ನೋಡಿ, ಒಂದು ತವಾಗೆ ನಾನು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಈ ಬೆಣ್ಣೆ ಫುಲ್ಲು ನೋಡಿ, ಈ ತವಾಗೆ ಫುಲ್ಲು ಸ್ಪ್ರೆಡ್ ಮಾಡಬೇಕು. ಫುಲ್ಲು ಸ್ಪ್ರೆಡ್ ಮಾಡಿದೆ ತವಾಗೆ. ಇವಾಗ ರೆಡಿ ಮಾಡಿಟ್ಟಿರುವಂತಹ ಇದನ್ನು ಇದರ ಮೇಲೆ ಹಾಕ್ಕೋಬೇಕು. ಇದು ಒಂದೊಂದಾಗಿ ಹೀಗೆ ಫ್ರೈ ಮಾಡ್ತಾ ಹೋಗ್ಬೇಕು. ಇದಕ್ಕೆ ಬೇಕಿದ್ರೆ ಇನ್ನೊಂದು ಹೇಳೋದಾದರೆ ನಿಮಗೆ ಎಗ್ ಕೂಡ ಹಾಕ್ಕೋಬಹುದು. ಎಗ್ಗನ್ನು ಬಾಯ್ಲ್ಡ್ ಮಾಡಿ ಸ್ಮ್ಯಾಶ್ ಮಾಡಿ ಇದರ ಒಳಗಡೆನೆ ಫಿಲ್ ಮಾಡ್ಬೋದು. ಉರಿನ ಆದಷ್ಟು ಲೋ ಫ್ಲೇಮಲ್ಲಿ ಇಡಿ. ಇದು ಒಂದು ಸೈಡ್ ಫ್ರೈ ಆದಮೇಲೆ ನೋಡಿ, ಇದನ್ನು ಈ ಥರ ಮಗುಚಿ ಹಾಕಬೇಕು. ಈ ಬ್ರೆಡ್ ನೋಡಿ ಕ್ರಿಸ್ಪಿ ಬರುವವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು. ಈ ಸೈಡ್ ಸ್ವಲ್ಪ ಕ್ರಿಸ್ಪಿ ಆಗಿದೆ, ನೋಡ್ಬೋದು ನೀವು. ನೋಡಿ, ಅಷ್ಟು ಫ್ರೈ ಮಾಡಿ ಸಾಕು. ಸ್ವಲ್ಪ ಕಪ್ಪಾಗಬೇಕು, ಅದು ತುಂಬ ಟೇಸ್ಟಿ ಆಗುತ್ತೆ ತಿನ್ನಲಿಕ್ಕೆ. ಸೊ ನೋಡಿ, ಸಾಕು. ಇವಾಗ ಇದನ್ನು ತೆಗಿಬೇಕು. ಹಾಗೆ ನೆಕ್ಸ್ಟ್ ಕೂಡ ಈ ಥರನೇ ಮಾಡ್ಕೊಳ್ತಾ ಹೋಗಬೇಕು ನೋಡಿ. ಇವಾಗ ರೆಡಿ ಮಾಡಿಟ್ಟಿರುವಂತಹ ಎಲ್ಲ ಬ್ರೆಡ್ಡನ್ನು ಇದಕ್ಕೆ ಹಾಕಿದ ಮೇಲೆ ಇಲ್ಲಿ ಮಿಡ್ಲಿಗೆ, ಮಿಡ್ಲ್ ಪೋರ್ಷನಿಗೆ ನೋಡಿ ಈ ಥರ ಬೆಣ್ಣೆ ಹಾಕಬೇಕು. ಈ ಬೆಣ್ಣೆ ಕರಗಿದಾಗ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ ಅದು. Simple recipe, very simple. ಇವಾಗ ಈ ಬ್ರೆಡ್ಡನ್ನು ತೆಗಿತಾ ಇದ್ದೀನಿ.
ನೋಡಿ, ಫೈನಲ್ ಆಗಿ butter fruit ಇದು ಟೋಸ್ಟ್ ಯಾವ ಥರ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ಹಾಗೆ ರುಚಿ ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಸಿಗ್ತೀನಿ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಏನು ಮಾಡಬೇಕು ಎಲ್ಲರೂ? ನನ್ನ ವಿಡಿಯೋಗೆ ಒಂದು ಲೈಕ್, ಹಾಗೆ ನನ್ನ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ನೆಕ್ಸ್ಟ್ ನಾನು ಹೇಳೋದಾದರೆ, ನನ್ನ ಚಾನಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನೆಕ್ಸ್ಟ್ ನಾನು ಇನ್ನೊಂದು ಒಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Until then, bye bye, see you, take care.